ಹೆಲೋ ಸ್ಟೂಡೆಂಟ್ಸ್, ಈ ವಿಡಿಯೋದಲ್ಲಿ ನಾವು 10th ಮ್ಯಾಥ್ಸ್ನ ಅಧ್ಯಾಯ 3ರಲ್ಲಿ ಅಭ್ಯಾಸ 3.3, ಅದರಲ್ಲಿ ಮೊದಲನೇ ಕ್ವಶನ್, ಕೆಳಗಿನ ರೇಖಾತ್ಮಕ ಸಮೀಕರಣಗಳ ಜೋಡಿಗಳನ್ನು ವರ್ಜಿಸುವ ಮತ್ತು ಆದೇಶ ವಿಧಾನದಿಂದ ಬಿಡಿಸಿರಿ. ಕೆಳಕೊಟ್ಟಿರುವ ಸಮೀಕರಣಗಳನ್ನು ನಾವು ಎರಡು ವಿಧಾನದಿಂದ ಇವಾಗ ಬಿಡಿಸಬೇಕು. ಹೊಸದಾಗಿ ಬಂದಿದೆ ಒಂದು ವರ್ಜಿಸುವ ವಿಧಾನ, ಆಮೇಲೆ ನಾವು ಹಿಂದಿನ ಭಾಗದಲ್ಲಿ ಮಾಡಿರುವಂಥ ಆದೇಶ ವಿಧಾನ, ಎರಡನ್ನು ಮಾಡಬೇಕು. ಇಲ್ಲಿ ಮೊದಲನೇದು ವರ್ಜಿಸುವ ವಿಧಾನ. ವರ್ಜಿಸುವುದು ಅಂದರೆ ಕ್ಯಾನ್ಸಲ್ ಮಾಡುವುದು ಅಥವಾ ತೆಗೆದುಹಾಕುವುದು ಅಂತ ಅರ್ಥ. ಎರಡು ಸಮೀಕರಣದಲ್ಲಿ ನಾವು ಯಾವಾಗ ಯಾವುದಾದ್ರೂ ಎರಡು ಚರಾಕ್ಷರಗಳಲ್ಲಿ ಒಂದು ಸೇಮ್ ಇದ್ದರೆ ಅದನ್ನು ನಾವು ಕ್ಯಾನ್ಸಲ್ ಮಾಡ್ಬೋದು. ಇಲ್ಲಿ ಎಕ್ಸ್ ಇದೆ, ಇಲ್ಲಿ ಎರಡು ಎಕ್ಸ್ ಇದೆ ಅಂದರೆ ಇದು ಕ್ಯಾನ್ಸಲ್ ಆಗೋದಿಲ್ಲ. ಇಲ್ಲಿನೂ ವಾಯ್ ಇದೆ, ಇಲ್ಲಿ ಮೂರು ವಾಯ್ ಇದೆ ಅಂದರೆ ಇದನ್ನು ಸೇಮ್ ಇಲ್ಲ, ಕ್ಯಾನ್ಸಲ್ ಆಗೋದಿಲ್ಲ. ಹೌದಾ? ಅದಕ್ಕಾಗಿ ನಾವೇನು ಮಾಡಬೇಕಾಗ್ತದೆ, ಇದನ್ನು ಸಮ ಮಾಡ್ಕೋಬೇಕಾಗ್ತದೆ. ಇದರಿಂದ ಇಲ್ಲಿ ಎರಡು ಎಕ್ಸ್ ಇದೆ ಅಂದರೆ ಇದನ್ನು ನಾವು ಎರಡರಿಂದ ಗುಣಾಕಾರ ಮಾಡಿದ್ರೆ ಎರಡು ಎಕ್ಸ್ ಆಗ್ತದೆ. ಒಂದು ವೇಳೆ ಈ ಸಮೀಕರಣವನ್ನು ಮೂರರಿಂದ ಗುಣಾಕಾರ ಮಾಡಿದ್ರೆ ಇಲ್ಲಿ ಮೂರು ವಾಯ್ ಬರ್ತದೆ, ಇಲ್ಲಿನೂ ಮೂರು ವಾಯ್ ಅದ, ಅಂದರೆ ಯಾವಾಗ ಸಮ ಆಗ್ತವ. ಅಂದರೆ ನಾವು ಎಕ್ಸ್ ಆದರೂ ಸಮ ಮಾಡ್ಕೋಬೇಕು, ವಾಯ್ ಆದರೂ ಸಮ ಮಾಡ್ಕೋಬೇಕು, ಅದನ್ನು ಕ್ಯಾನ್ಸಲ್ ಮಾಡ್ಕೋಬೇಕು. ಈಗ ನಾನು ಎಕ್ಸನ್ನು ಸಮ ಮಾಡ್ತೀನಿ, ಅದಕ್ಕಾಗಿ ಎರಡರಿಂದ ಸಮೀಕರಣ ಒಂದನ್ನು ಗುಣಾಕಾರ ಮಾಡ್ತೀನಿ. ಇದು ಸಮೀಕರಣ 1, ಇದು ಸಮೀಕರಣ 2. ಹಾಗಾದರೆ ನಾವೇನು ಮಾಡಬೇಕು, ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿದಾಗ, ಅಂದರೆ ಸಮೀಕರಣ ಒಂದಿದೆ, ಎಕ್ಸ್ ಪ್ಲಸ್ ವೈ ಸಮನಾಗಿದೆ 5. ಹಾಗಾದರೆ ಇದನ್ನು ನಾವು ಎರಡರಿಂದ ಗುಣಾಕಾರ ಮಾಡಬೇಕು ಅಷ್ಟು ಸಮೀಕರಣವನ್ನು. ಎರಡು ಗುಣಿಲೆ ಎಕ್ಸ್ ಎರಡು ಎಕ್ಸ್, ಎರಡು ಗುಣಿಲೆ ವಾಯ್ ಎರಡು ವಾಯ್ ಸಮನಾಗಿದೆ ಎರಡು ಐದಲೆ 10. ಇದು ಮೂರನೇ ಸಮೀಕರಣ ಬಂತು. ಇವಾಗ ಸಮೀಕರಣ ಮೂರರಿಂದ ಈ ಸಮೀಕರಣ ಮಾಡಿದ್ದು ನಾವು ಒಂದರಿಂದ, ಅಂದರೆ ಇವೆರಡು ಒಂದೇ ಸಮೀಕರಣ ಇವೆ. ಹಾಗಾದರೆ ನಾವು ಇನ್ನೊಂದು ಸಮೀಕರಣ ಇದೆ ಎರಡನೇದು, ಎರಡನ್ನು ಕಳೆದಾಗ, ಅಂದರೆ ಈ ಸಮೀಕರಣದಿಂದ ಈ ಸಮೀಕರಣವನ್ನು ಕಳಿಬೇಕು, ಯಾಕಂದರೆ ಇವೆರಡಂತೂ ಒಂದೇ ಇದೆ. ಇವಾಗ ಎರಡು ಎಕ್ಸ್ ಪ್ಲಸ್ ಎರಡು ವಾಯ್ ಸಮನಾಗಿದೆ 10, ಇದು ಮೂರನೇ ಸಮೀಕರಣ. ಅದನ್ನು ಎರಡನೇ ಸಮೀಕರಣ ಕಳಿಬೇಕು ಅಂದರೆ ಎರಡು ಎಕ್ಸ್ ಮೈನಸ್ ಮೂರು ವಾಯ್ ಸಮನಾಗಿದೆ 4. ಇವಾಗ ಕ್ಯಾನ್ಸಲ್ ಆಗೋದು, ಇಲ್ಲಿನೂ ಎರಡು ಎಕ್ಸ್ ಇದೆ, ಎರಡು ಎಕ್ಸ್ ಇದೆ, ಅಂದರೆ ಇದು ಕ್ಯಾನ್ಸಲ್ ಆಗುತ್ತೆ. ಆದರೆ ಚಿಹ್ನೆಗಳು ಮಾತ್ರ ಪ್ಲಸ್ ಇದೆ, ಒಂದು ಮೈನಸ್ ಇರಬೇಕು, ಒಂದು ಪ್ಲಸ್ ಇದ್ದರೆ ಮಾತ್ರ ಕ್ಯಾನ್ಸಲ್ ಆಗ್ತದೆ. ಹೌದಾ? ಅದಕ್ಕಾಗಿ ನಾವು ಚಿಹ್ನೆಗಳನ್ನು ಚೇಂಜ್ ಮಾಡ್ಕೋಬೇಕು. ಇಲ್ಲಿ ಪ್ಲಸ್ ಇದ್ದರೆ ಮೈನಸ್ ಮಾಡ್ಕೋಬೇಕು, ಮೈನಸ್ ಇದ್ದರೆ ಪ್ಲಸ್ ಮಾಡಬೇಕು, ಪ್ಲಸ್ ಇದ್ದರೆ ಮೈನಸ್, ಅಷ್ಟು ಚೇಂಜ್ ಮಾಡ್ಕೋಬೇಕು. ಇವಾಗ ಪ್ಲಸ್ ಮೈನಸ್ ಮೈನಸ್ ಅಂದರೆ ಎರಡು ಎಕ್ಸ್ನಲ್ಲಿ ಎರಡು ಎಕ್ಸ್ ಹೋದರೆ ಎರಡು ಕ್ಯಾನ್ಸಲ್ ಆಗುತ್ತೆ. ಇಲ್ಲಿನೂ ಪ್ಲಸ್ ಇಲ್ಲಿನೂ ಪ್ಲಸ್ ಅಂದರೆ ಕೂಡಿಸ್ಬೇಕು. 3 ಪ್ಲಸ್ 2 5 ವಾಯ್ ಸಮನಾಗಿದೆ 10ರಲ್ಲಿ ಮೈನಸ್ 4 ಇದೆ, ಅಂದರೆ 10ರಲ್ಲಿ 4 ಹೋದರೆ 6. ವಾಯ್ ಸಮನಾಗಿದೆ 6 ಗುಣಾಕಾರ 5 ಇದ್ದು ಭಾಗಾಕಾರ 5.
ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು ಅಂದರೆ ಇದರಲ್ಲಿ ಯಾವುದಾದ್ರೂ ಒಂದು ಸಮೀಕರಣ ತಗೋಬೇಕು. ನಾನು ಈಸಿ ಇದ್ದಿದ್ದು ಫಸ್ಟ್ ಒಂದನೇ ಸಮೀಕರಣ, ಅದಕ್ಕಾಗಿ ನಾವು ಒಂದನೇ ಸಮೀಕರಣದಿಂದ ಮಾಡ್ತೀನಿ. ಅಂದರೆ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 5. ಈಗ ವಾಯ್ನ ಬೆಲೆ ನಮ್ಗೆ ಗೊತ್ತಿದೆ, ವಾಯ್ನ ಬೆಲೆ ಜಾಗದಲ್ಲಿಟ್ಟು ನಾನು ಎಕ್ಸ್ನ ಬೆಲೆಯನ್ನು ಕಂಡುಹಿಡಿತೀನಿ. ಅಂದರೆ ಎಕ್ಸ್ ಪ್ಲಸ್ 6 ಭಾಗಿಲೆ 5 ಸಮನಾಗಿದೆ 5. ಇಲ್ಲಿ ನಾವು ನೋಡ್ಬೋದು ಭಾಗಾಕಾರ ಇದ್ದಿದ್ದು ಗುಣಾಕಾರ ಮಾಡ್ತೀವಿ ಅಂತ ನೋಡ್ಬೋದು. ಆದರೆ ಈ ರೀತಿ ಮಾಡೋಕ್ಕೆ ಬರ್ತದ? ಬರೋದಿಲ್ಲ. ಯಾಕಂದರೆ ಇದು ಇದರ ಜೊತೆ ಪ್ಲಸ್ನಲ್ಲಿದೆ. ಮೊದಲು ಇಲ್ಲಿ ಬಿಡಿಸ್ಕೊಂಡು ಇಲ್ಲಿ ಹೋಗಬೇಕು, ಹೌದಾ? ಈಸಿಯಾಗಿ ಮೆಥಡ್ ಮಾಡಬೇಕಾದ್ರೆ ಒಂದು ಐದನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು, ಐದನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು. ಇದಾಗಿ ಗುಣಾಕಾರ ಇದ್ದಿದ್ದು ಭಾಗಾಕಾರನೂ ಆಗುತ್ತೆ, ಈ ಸೈಡ್ದು ಐದರ ಜೊತೆ ಗುಣಾಕಾರ ಆಗಿ ಇದ್ರ ಜೊತೆ ಪ್ಲಸ್ನೂ ಆಗುತ್ತೆ. ಅಂದರೆ 5 ಗುಣಿಲೆ ಎಕ್ಸ್ 5x plus 6 ಇದ್ದಿದ್ದು 6, ಆಮೇಲೆ 5 ಐದಲೆ 25. ಇದು ಭಾಗಾಕಾರ ಇದ್ದಿದ್ದು ಗುಣಾಕಾರ ಆಯಿತು, ಅದಕ್ಕಾಗಿ ಇದು ಈ ಸೈಡ್ ಬಂದಿದೆ, ಡೈರೆಕ್ಟಾಗಿ ಇದು ಉಳಿಯೋದಿಲ್ಲ. ಇವಾಗ 5x ಸಮನಾಗಿದೆ 6ನ್ನು ಈ ಸೈಡ್ ತೊಗೊಂಡು ಬರ್ತೀವಿ, ಮೈನಸ್ 6 ಆಗುತ್ತೆ. ಎಕ್ಸ್ ಸಮನಾಗಿದೆ 25ರಲ್ಲಿ 6 ಹೋಯಿತು ಅಂದರೆ 19 ಉಳಿಯುತ್ತೆ, ಗುಣಾಕಾರ 5 ಇದ್ದಿದ್ದು ಭಾಗಾಕಾರ 5, ಅಂದರೆ ಎಕ್ಸ್ನ ಬೆಲೆ ಉಳಿತು 19 ಭಾಗಿಲೆ 5. ಇದು ವರ್ಜಿಸುವ ವಿಧಾನ. ಇವಾಗ ನಾವು ಇದನ್ನೇ ಆದೇಶ ವಿಧಾನದಿಂದ ಮಾಡಬೇಕು. ಇಲ್ಲಿ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 5 ಇದೆ ಅಲ್ಲ, ನಾವು ಒಂದರಿಂದ ಸಮೀಕರಣ ಒಂದರಿಂದ ತಗೋತೀವಿ. ಅಂದರೆ ಎಕ್ಸ್ ಪ್ಲಸ್ ವೈ ಸಮನಾಗಿದೆ 5. ಈಗ ನಾನು ಎಕ್ಸ್ನ ಬೆಲೆ ಕಂಡುಹಿಡಿಬೇಕು ಮೊದಲು, ಅಂದರೆ ಪ್ಲಸ್ ವೈ ಇದ್ದಿದ್ದನ್ನು ಮೈನಸ್ ವೈ ಮಾಡ್ಕೋತೀವಿ. ಇವಾಗ ಎಕ್ಸ್ನ ಬೆಲೆ ಬಂತು. ಇದನ್ನು ಸಮೀಕರಣ ಎರಡರಲ್ಲಿ ಆದೇಶಿಸಿದಾಗ ಎರಡನೇ ಸಮೀಕರಣ ಏನಿದೆ, 2x minus 3y ಸಮನಾಗಿದೆ 4. ಅಂದರೆ 2 ಎಕ್ಸ್ನ ಬೆಲೆ ಗೊತ್ತಿದೆ, 5 ಮೈನಸ್ ವೈ, ಆಮೇಲೆ ಆ್ಯಸ್ it is minus 3y ಸಮನಾಗಿದೆ 4. ಇಲ್ಲಿ ಚೇಂಜ್ ಏನು ಮಾಡಿವಿ ಅಂದರೆ ಎಕ್ಸ್ನ ಜಾಗದಲ್ಲಿ 5 ಮೈನಸ್ ವೈ ಇಟ್ಟಿದ್ವಿ. ಇವಾಗ ಬ್ರ್ಯಾಕೆಟನ್ನು ಬಿಡಿಸ್ತೀವಿ, ಅಂದರೆ 2ರಿಂದ 5ಕ್ಕೂ ಗುಣಾಕಾರ ಮಾಡಬೇಕು, 10 ಆಗುತ್ತೆ. 2ರಿಂದ ವೈಗೂ ಗುಣಾಕಾರ ಮಾಡಬೇಕು, 2y, ಆಮೇಲೆ ಹೊರಗಿದ್ದಿದ್ದು ಅಷ್ಟೇ ಇಡಬೇಕು. ಇಲ್ಲಿ ಮೈನಸ್ 2y minus 3y ಮಾಡಿದ್ರೆ ಮೈನಸ್ 5y ಆಗುತ್ತೆ. 4 ಪ್ಲಸ್ 10 ಇದ್ದಿದ್ದು ಮೈನಸ್ 10 ಆಗುತ್ತೆ. ಆಮೇಲೆ ಮೈನಸ್ 10ರಲ್ಲಿ 4 ಹೋದರೆ ಮೈನಸ್ 6, ಅಂದರೆ ಮೈನಸ್ ಮೈನಸ್ ಕ್ಯಾನ್ಸಲ್, ಅಂದರೆ ವೈ ಸಮನಾಗಿದೆ 6 ಗುಣಾಕಾರ ಇದ್ದಿದ್ದು ಭಾಗಾಕಾರ 5. ವಾಯ್ನ ಬೆಲೆ ಬಂತು 6 ಭಾಗಿಲೆ 5. ಸೇಮ್ ನಾವು ಆದೇಶ ವಿಧಾನ ಮಾಡಿದಾಗೂ ಅದೇ ಬಂದಿತ್ತು. ನೆಕ್ಸ್ಟ್ ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕು ಇದೇ ವಿಧಾನದಿಂದ. ಅಂದರೆ ಎಕ್ಸ್ ಸಮನಾಗಿದೆ 5 ಮೈನಸ್ ವೈ ಅಂತ ತೊಗೊಂಡಿದ್ವಿ. 5 ಮೈನಸ್ ವಾಯ್ನ ಬೆಲೆ ಬಂದಿದೆ 6 ಭಾಗಿಲೆ 5.
ಹಾಗಾದರೆ ಏನಾಗುತ್ತೆ? ಐದೈದಲೆ 25, 25ರಲ್ಲಿ 6ನ್ನು ಕಳಿಬೇಕು. ಅಂದರೆ 25 ಮೈನಸ್ 6 ಭಾಗಿಲೆ 5 ಈ ರೀತಿ ಮಾಡ್ತೀವಿ. ಅಥವಾ ನಿಮ್ಗೆ ಗೊತ್ತಾಗಲಿಲ್ಲ ಅಂದರೆ ನಾವು ಈ ರೀತಿ ಇಟ್ಟು ಒಂದನ್ನು ಕೆಳಗೆ ಏನೂ ಇರಲಿಲ್ಲ ಅಂದರೆ ಒಂದನ್ನು ಇಟ್ಟು ಓರೆ ಗುಣಾಕಾರ ಮಾಡ್ಬೋದು. ಐದೈದಲೆ 25, ಒಂದಾರಲೆ ಆರು, ಐದೊಂದಲೆ ಐದು, ಈ ರೀತಿಯೂ ತಿಳ್ಕೊಬೋದು. ಅಥವಾ ಡೈರೆಕ್ಟಾಗಿ ಈ ರೀತಿ ಮಾಡ್ಬೋದು. 26ರಲ್ಲಿ 6 ಹೋಯಿತು ಅಂದರೆ 19 ಭಾಗಿಲೆ 5. ಎಕ್ಸ್ನ ಬೆಲೆ ಬಂತು 19 ಭಾಗಿಲೆ 5. ಯಾವ ರೀತಿ ಇಲ್ಲಿನ ವರ್ಜಿಸುವ ವಿಧಾನದಲ್ಲಿನೂ ಬಂದಿತ್ತು, ಸೇಮ್ ಬರುತ್ತೆ. ಇದು ಫಸ್ಟ್ ಕ್ವಶನ್. ನೆಕ್ಸ್ಟ್ ಇದು ಎರಡನೇ ಕ್ವಶನ್. ಇದನ್ನು ಸಹ ಮೊದಲು ವರ್ಜಿಸುವ ವಿಧಾನದಿಂದ ಮಾಡಬೇಕು. ಹಾಗಾದರೆ ಯಾವುದಾದ್ರೂ ಒಂದು ಸಂಖ್ಯೆ ನಮಗೆ ಸೇಮ್ ಇರಬೇಕು ಇದರಲ್ಲಿ ಎಕ್ಸ್ ಅಥವಾ ವಾಯಲ್ಲಿ. ಇಲ್ಲಿ 3 ಎಕ್ಸ್ ಇದೆ, 2 ಎಕ್ಸ್ ಇದೆ. ಮೂರರಲ್ಲಿ ಎರಡನ್ನೂ ಹೋಗಲ್ಲ, ಎರಡರ ಮಗ್ಗಿಯಲ್ಲಿ ಮೂರನ್ನೂ ಹೋಗಲ್ಲ, ಅಂದರೆ ಇದನ್ನು ಸಮ ಮಾಡೋಕ್ಕಾಗಲ್ಲ. 4 ವೈ ಇದೆ, ಇಲ್ಲಿ 2 ವೈ ಇದೆ, ಆದರೆ ಇದನ್ನು ಸಮ ಮಾಡ್ಕೋಬೋದು. ಇದನ್ನು ಎರಡರಿಂದ ಗುಣಾಕಾರ ಮಾಡಿ ಎರಡೆರಡಲೆ ನಾಲ್ಕಾಗುತ್ತೆ. ಅಂದರೆ ಈ ಸಮೀಕರಣವನ್ನು, ಸಮೀಕರಣ ಎರಡನ್ನು ನಾವು ಎರಡರಿಂದ ಗುಣಾಕಾರ ಮಾಡಬೇಕಾಗುತ್ತೆ, ಹೌದಾ? ಆದರೆ ನಾವು ಏನು ಮಾಡಬೇಕು, ಇಲ್ಲಿ ಸಮೀಕರಣ ಎರಡನ್ನು ಎರಡರಿಂದ ಗುಣಿಸಿದಾಗ, ಅಂದರೆ ಎರಡರಿಂದ ಎರಡನೇ ಸಮೀಕರಣವನ್ನು ಅಷ್ಟನ್ನು ನಾವು ಗುಣಾಕಾರ ಮಾಡಬೇಕು. ಎರಡೆರಡಲೆ ನಾಲ್ಕು ಎಕ್ಸ್, ಎರಡೆರಡಲೆ ನಾಲ್ಕು ವೈ ಸಮನಾಗಿದೆ ಎರಡೆರಡಲೆ ನಾಲ್ಕು. ಇದು ಮೂರನೇ ಸಮೀಕರಣ. ಇವಾಗ ಸಮೀಕರಣ ಮೂರನ್ನು ಮೂರರಿಂದ ಸಮೀಕರಣ ಒಂದನ್ನು, ಯಾಕಂದರೆ ಇದರಿಂದ ಇದನ್ನು ಮೈನಸ್ ಮಾಡು, ಇದಂತೂ ಮೈನಸ್ ಮಾಡೋಕ್ಕಾಗಲ್ಲ, ಯಾಕಂದರೆ ಇದರಿಂದನೇ ಈ ಸಮೀಕರಣವನ್ನು ಪಡೆದೀವಿ. ಕಳೆದಾಗ ಅಂದರೆ ಮೂರನೇ ಸಮೀಕರಣ ಇದೆ ನಾಲ್ಕು ಎಕ್ಸ್ ಮೈನಸ್ ನಾಲ್ಕು ವೈ ಸಮನಾಗಿದೆ ನಾಲ್ಕು. ಆಮೇಲೆ ಒಂದನೇ ಸಮೀಕರಣ ಇದೆ ಮೂರು ಎಕ್ಸ್ ಪ್ಲಸ್ ನಾಲ್ಕು ವೈ ಸಮನಾಗಿದೆ 10. ಇಲ್ಲಿ ನಾಲ್ಕು ವೈ ನಾಲ್ಕು ವೈ ಇದೆ, ಇನ್ನೊಂದು ಇಲ್ಲಿ ಮೈನಸ್ ಮತ್ತು ಪ್ಲಸ್ ಆಲ್ರೆಡಿ ಇದೆ, ಅಂದರೆ ಚಿಹ್ನೆ ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಅಂದರೆ ಮೈನಸ್ ಪ್ಲಸ್ ಇದೆ ಅಂದರೆ ಡೈರೆಕ್ಟಾಗಿ ಇದು ಕ್ಯಾನ್ಸಲ್ ಆಗುತ್ತೆ. ಚಿಹ್ನೆ ಚೇಂಜ್ ಆಗಿಲ್ಲ ಅಂದರೆ ಪ್ಲಸ್ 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 ನಾಲ್ಕು ಮೂರು ಏಳು ಎಕ್ಸ್ ಆಗುತ್ತೆ. ಆಮೇಲೆ ನಾಲ್ಕು ಹತ್ತು 14. ಆಮೇಲೆ ಎಕ್ಸ್ನ ಬೆಲೆ ಆಗುತ್ತೆ 14 ಗುಣಾಕಾರ ಏಳು ಇದ್ದಿದ್ದು ಭಾಗಾಕಾರ ಏಳು, ಏಳೊಂದಲೇ ಏಳೆರಡಲೆ 14. ಎಕ್ಸ್ನ ಬೆಲೆ ಬಂತು 2. ನೆಕ್ಸ್ಟ್ ಇದನ್ನೇ ನಾವು ಬೇರೆ ಯಾವುದಾದ್ರೂ ಸಮೀಕರಣದಲ್ಲಿ ನಾವು ಆ್ಯಡ್ ಮಾಡಬೇಕು. ಅಂದರೆ ಇದು ನಾವು ಎರಡನೇ ಸಮೀಕರಣ ಸ್ವಲ್ಪ ಈಸಿ ಇದೆ, ಅದನ್ನೇ ತಗೋತೀನಿ. ಎರಡು ಎಕ್ಸ್ ಮೈನಸ್ ಎರಡು ವೈ ಸಮನಾಗಿದೆ ಎರಡು, ಎರಡು ಎಕ್ಸ್ನ ಬೆಲೆ ಬಂದಿದೆ 2 ಮತ್ತು ವಾಯ್ನ ಬೆಲೆ ನಾವು ಕಂಡುಹಿಡಿಬೇಕು. ಎರಡೆರಡಲೆ ನಾಲ್ಕು ಮೈನಸ್ ಎರಡು ವೈ ಸಮನಾಗಿದೆ 2. ಇಲ್ಲಿ ಮೈನಸ್ ಎರಡು ವೈ ಸಮನಾಗಿದೆ 2, ನಾಲ್ಕು ಪ್ಲಸ್ ಇದ್ದಿದ್ದು ಮೈನಸ್ ನಾಲ್ಕು, ಅಂದರೆ ಮೈನಸ್ ನಾಲ್ಕರಲ್ಲಿ ಎರಡು ಹೋಯಿತು ಮೈನಸ್ ಎರಡು, ಅಂದರೆ ಇಲ್ಲಿನೂ ಕ್ಯಾನ್ಸಲ್ ಇಲ್ಲಿನೂ ಕ್ಯಾನ್ಸಲ್, ಅಂದರೆ ಒಂದು ಒಂದಲೇ ಅಂದಂಗೆ ವೈ ಸಮನಾಗಿದೆ ಉಳಿತು 1. ಅಂದರೆ ಎಕ್ಸ್ನ ಬೆಲೆ 2, ವಾಯ್ನ ಬೆಲೆ 1. ಈ ರೀತಿಯಾಗಿ ಇದನ್ನೇ ನಾವು ಇವಾಗ ಆದೇಶ ವಿಧಾನದಿಂದ ಮಾಡಬೇಕು. ನಾವು ಸಮೀಕರಣಗಳನ್ನು ಮೊದಲು ನೆನ್ಪಿಟ್ಕೋಬೇಕು.
ಅಂದರೆ 3x plus 4y ಸಮನಾಗಿದೆ 10. ಇದನ್ನು ನಾನು ಎಕ್ಸ್ ಬೆಲೆ ಕಂಡುಹಿಡಿಬೇಕು. ಅದಕ್ಕಾಗಿ ನಾನು ಎಕ್ಸ್ನ ಬೆಲೆ ಈ ಸೈಡ್ ಇಟ್ಕೊಂಡು ಉಳುಕಿದೆಲ್ಲ ಈ ಸೈಡ್ ತರ್ತೀನಿ. ಪ್ಲಸ್ 4y ಇದ್ದಿದ್ದು ಮೈನಸ್ 4y, ಮೇಲೆ ಗುಣಾಕಾರ 3 ಇದ್ದಿದ್ದು ಭಾಗಾಕಾರ 3. ಇದು ಎಕ್ಸ್ನ ಬೆಲೆ. ಇದನ್ನು ನಾವೇನು ಮಾಡಬೇಕು? ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಸಮೀಕರಣ 2 ಏನಿದೆ? 2x minus 2y ಸಮನಾಗಿದೆ 2. ಇವಾಗ ಎಕ್ಸ್ನ ಬೆಲೆ ಇದನ್ನು ಇಡಬೇಕು ಅಂದರೆ 2 ಎಕ್ಸ್ನ ಜಾಗದಲ್ಲಿ ನಾವು 10 ಮೈನಸ್ 4y ಭಾಗಿಲೆ 3 ಇಡ್ತೀವಿ. ಆಮೇಲೆ ಮುಂದಿಂದು ಆ್ಯಸ್ it is ಅದೇ ರೀತಿ ಇಡ್ತೀವಿ. ಇಲ್ಲಿ 2ರಲ್ಲಿ ಮಧ್ಯದಲ್ಲಿ 3 ಹೋಗಲ್ಲ, 3ರಲ್ಲಿನೂ 2 ಹೋಗಲ್ಲ. ಅಂದರೆ ಡೈರೆಕ್ಟಾಗಿ ಇದನ್ನು ಬ್ರ್ಯಾಕೆಟ್ನಲ್ಲಿ ಗುಣಾಕಾರ ಮಾಡ್ತೀವಿ. 2 ಹತ್ತಲೆ 20 ಮೈನಸ್ 2 ನಾಲ್ಕಲೆ 8y ಭಾಗಿಲೆ 3 ಇದ್ದಿದ್ದು 3. ಆಮೇಲೆ ಆ್ಯಸ್ it is ಮುಂದಿಂದು ಮೈನಸ್ 2y ಸಮನಾಗಿದೆ 2. ಇವಾಗ ಇದನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು, ಈ ಸೈಡ್ನು ಗುಣಾಕಾರ ಮಾಡಬೇಕು. ಅಂದರೆ 20 ಮೈನಸ್ 8y minus ಮೂರೆರಡಲೆ 6y ಸಮನಾಗಿದೆ ಮೂರೆರಡಲೆ 6. ಇವಾಗ ವಾಯ್ ವಾಯ್ ಅಂದರೆ ಮೈನಸ್ ಮೈನಸ್ ಇತ್ತಂದರೆ ಮೈನಸ್ ಇಟ್ಟು ಪ್ಲಸ್ ಮಾಡಬೇಕು, 14y ಆಗುತ್ತೆ. ಆಮೇಲೆ 6 ಪ್ಲಸ್ 20 ಬಿಟ್ಟಿವಿ ಅಂದರೆ ಈ ಸೈಡ್ ಬಂದದು ಮೈನಸ್ 20 ಆಗುತ್ತೆ. ಮೈನಸ್ 14y minus 20ರಲ್ಲಿ 6 ಹೋದರೆ ಮೈನಸ್ 14 ಉಳಿಯುತ್ತೆ. ಅಂದರೆ ಇಲ್ಲಿನೂ ಮೈನಸ್ 14, ಇಲ್ಲಿನೂ ಮೈನಸ್ 14 ಅಂದರೆ ಡೈರೆಕ್ಟಾಗಿ ಒಂದು ಒಂದರಿಂದ ಕ್ಯಾನ್ಸಲ್ ಆಗುತ್ತೆ. ಅಂದರೆ ವಾಯ್ನ ಬೆಲೆ ಉಳಿತು 1. ಈಗ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಇಲ್ಲಿ ಆಲ್ರೆಡಿ ಮಾಡ್ಕೊಂಡಿವಿ. ಅಂದರೆ ಎಕ್ಸ್ ಸಮನಾಗಿದೆ 10 ಮೈನಸ್ 4, ವಾಯ್ ಜಾಗದಲ್ಲಿ ನಾವು ಇಡ್ತೀವಿ 1 ಭಾಗಿಲೆ 3. ಅಂದರೆ 10 ಮೈನಸ್ 4 ಅಂದರೆ 4 ಭಾಗಿಲೆ 3. 10ರಲ್ಲಿ 4 ಹೋಯಿತು ಅಂದರೆ ಉಳಿತು 6 ಭಾಗಿಲೆ 3, ಮೂರೊಂದಲೇ ಮೂರೆರಡಲೇ 6. ಅಂದರೆ ಎಕ್ಸ್ನ ಬೆಲೆ ಬಂತು 2. ಈ ರೀತಿಯಾಗಿ ನಾವು ವರ್ಜಿಸುವ ಮತ್ತು ಆದೇಶ ವಿಧಾನದಿಂದ ನಾವು ಎರಡನೇ ಲೆಕ್ಕವನ್ನು ಪೂರ್ತಿ ಮಾಡ್ತೀವಿ. ನೆಕ್ಸ್ಟ್ ಥರ್ಡ್ ಕ್ವಶನ್, ಇದನ್ನು ಸಹ ನಾವು ಮೊದಲು ವರ್ಜಿಸುವ ವಿಧಾನದಿಂದ ಮಾಡಬೇಕು. ಅದಕ್ಕಿಂತ ಮೊದಲು ಇದನ್ನು ಸರಿಯಾದ ರೂಪದಲ್ಲಿ ಮಾಡ್ಕೋಬೇಕು. ಈಗ 3x ಇದೆ, 3x minus 5y minus 4 ಆ ಸೈಡ್ ತರ್ತೀವಿ, ಪ್ಲಸ್ 4, ಇದು ಮೊದಲನೇ ಸಮೀಕರಣ. ಆಮೇಲೆ 9x plus 2y ಇದ್ದಿದ್ದು ಮೈನಸ್ 2y ಸಮನಾಗಿದೆ 7 ಇದ್ದಿದ್ದು 7, ಇದು ಎರಡನೇ ಸಮೀಕರಣ. ಇವಾಗ ನಾವು ವರ್ಜಿಸುವ ವಿಧಾನ ಮಾಡಬೇಕಾದ್ರೆ ಸೇಮ್ ಇರಬೇಕು. ಇಲ್ಲಿ 5y ಮತ್ತು 2y ಒಂದು ಬೆಸ ಸಂಖ್ಯೆ, ಒಂದು ಸಮ ಸಂಖ್ಯೆ, ಅಂದರೆ ಇದು ಸಮ ಆಗೋಕ್ಕೆ ಸಾಧ್ಯ ಇಲ್ಲ, ಒಂದು ಮಗ್ಗಿಯಲ್ಲಿ ಬರೋದಿಲ್ಲ. ಆದರೆ ಇಲ್ಲಿ 3x, ಇಲ್ಲಿ 9x, ಇದನ್ನು 3ರಿಂದ ಗುಣಾಕಾರ ಮಾಡಿದ್ರೆ ಇದು 9 ಆಗುತ್ತೆ. 3 ಮೂರಲೆ 9. ಹಾಗಾದರೆ ಸಮೀಕರಣ 1ನ್ನು 3ರಿಂದ ಗುಣಿಸಿದಾಗ ಅಂದರೆ 3ರಿಂದ ನಾವು ಸಮೀಕರಣ 1ನ್ನು ಗುಣಾಕಾರ ಮಾಡಬೇಕು. ಅವಾಗ ನಮಗೆ ಸಮೀಕರಣ 2ರಲ್ಲಿ ಸಮ ಆಗುತ್ತೆ. 3 ಮೂರಲೆ 9 ಎಕ್ಸ್, 3 ಐದಲೆ 15 ವೈ ಸಮನಾಗಿದೆ 3 ನಾಲ್ಕಲೆ 12. ಇದು ಮೂರನೇ ಸಮೀಕರಣ. ಈಗ ಸಮೀಕರಣ 3ರಿಂದ ಸಮೀಕರಣ ನಾವು ಯಾವುದನ್ನು ಕಳಿಬೇಕು? ಈಗ ನಾವು ಇದರಿಂದ ಸಮೀಕರಣ ಮಾಡ್ಕೊಂಡಿವಿ, ಹೌದಾ? ಅದಕ್ಕಾಗಿ ನಾವು ಈ ಸಮೀಕರಣವನ್ನು ಕಳಿಬೇಕು. ಹಾಗಾದರೆ ಸಮೀಕರಣ 2ನ್ನು ಕಳೆದಾಗ ಅಂದರೆ 9 ಎಕ್ಸ್ ಮೈನಸ್ 15 ವೈ ಸಮನಾಗಿದೆ 12ರಲ್ಲಿ ನಾವು 9 ಎಕ್ಸ್ ಮೈನಸ್ 2 ವೈ ಸಮನಾಗಿದೆ 7ನ್ನು ಕಳಿಬೇಕು. ಇಲ್ಲಿ 9 ಎಕ್ಸ್ 9 ಎಕ್ಸ್ ಆದರೆ ಚಿಹ್ನೆಗಳು ಸಮ ಇದೆ. ಈ ಒಂದು ಮೈನಸ್ ಒಂದು ಪ್ಲಸ್ನಲ್ಲಿ ಬರಬೇಕು, ಇಲ್ಲ. ಹಾಗಾದರೆ ನಾವು ಚಿಹ್ನೆಗಳನ್ನು ಚೇಂಜ್ ಮಾಡ್ತೀವಿ. ಪ್ಲಸ್ ಇದ್ದರೆ ಮೈನಸ್, ಮೈನಸ್ ಇದ್ದರೆ ಪ್ಲಸ್, ಪ್ಲಸ್ ಇದ್ದರೆ ಮೈನಸ್. ಅಂದರೆ ಇವೆರಡು ಕ್ಯಾನ್ಸಲ್ ಆಗುತ್ತೆ. ಮೈನಸ್ ಪ್ಲಸ್ ಅಂದರೆ ಕಳಿಬೇಕು. 15ರಲ್ಲಿ 2 ಹೋಯಿತು ಅಂದರೆ ಉಳಿತು 13 ವೈ ಸಮನಾಗಿದೆ 12ರಲ್ಲಿ 7 ಹೋಯಿತು ಅಂದರೆ ಉಳಿತು 5. ಅಂದರೆ ವಾಯ್ನ ಬೆಲೆ ಬಂತು 5 ಬಾಗಿಲೆ 13. 13. ಇನ್ನೊಂದೇನೆಂದರೆ ಇಲ್ಲಿ ಮೈನಸ್ ದೊಡ್ಡ ಸಂಖ್ಯೆ ಇದೆ, ಅದಕ್ಕಾಗಿ ಮೈನಸ್ 13 ಆಗುತ್ತೆ. ಅಂದರೆ ಇದು ಈ ಸೈಡ್ ಬಂದು ಮೈನಸ್ 5 ಬಾಗಿಲೆ 13 ಆಯಿತು. ಇದು ವಾಯ್ನ ಬೆಲೆ. ಈಗ ನಾವು ಯಾವುದಾದ್ರೂ ಒಂದು ಸಮೀಕರಣದಲ್ಲಿ ಇದನ್ನು ಆದೇಶ ಮಾಡಬೇಕು. ನಾನು ಈಸಿಯಾಗಿರುವಂಥ ಯಾವುದಾದ್ರೂ ಒಂದು ಸಮೀಕರಣವನ್ನು ತಗೋತೀನಿ. ಅಂದರೆ 9 ಎಕ್ಸ್ ಮೈನಸ್ 2 ವೈ ಸಮನಾಗಿದೆ 7ನ್ನು ತೊಗೊಂಡ್ರೆ 9 ಎಕ್ಸ್ ಮೈನಸ್ 2 ವಾಯ್ನ ಬೆಲೆ ಬಂದಿದೆ ಮೈನಸ್ 5 ಬಾಗಿಲೆ 13 ಸಮನಾಗಿದೆ 7. ಇವಾಗ 9 ಎಕ್ಸ್ ಮೈನಸ್ ಇಂಟು ಮೈನಸ್ ಆಗುತ್ತೆ ಇಲ್ಲಿ ಪ್ಲಸ್, ಆಮೇಲೆ 2 ಐದಲೆ 10 ಬಾಗಿಲೆ 13 ಸಮನಾಗಿದೆ 7. ಇಲ್ಲಿ ಯಾವ ರೀತಿ ಮಾಡೀವಿ ಅಂದರೆ 13ರ ಮಗ್ಗಿಯಲ್ಲಿ 2 ಹೋಗೋಲ್ಲ, ಇದು ಭಾಗಾಕಾರದಲ್ಲಿರುತ್ತೆ, ಹೌದಾ? ಇದು ಗುಣಾಕಾರದಲ್ಲಿರುತ್ತೆ, ಅದಕ್ಕಾಗಿ ಇದು ಗುಣಾಕಾರ ಮಾಡೀವಿ. 2 ಐದಲೆ 10. ಇವಾಗ ಇದನ್ನು 13ನ್ನು ಈ ಸೈಡ್ನು ಗುಣಾಕಾರ ಮಾಡಬೇಕು, ಈ ಸೈಡ್ನು ಗುಣಾಕಾರ ಮಾಡಬೇಕು. 13 ಒಂಬತ್ತಲೆ 117 ಎಕ್ಸ್ ಪ್ಲಸ್ 10 ಇದ್ದಿದ್ದು 10, 13 ಏಳೆ 91. ಇವಾಗ 117 ಎಕ್ಸ್ ಸಮನಾಗಿದೆ 91 ಪ್ಲಸ್ 10 ಇದ್ದಿದ್ದು ಮೈನಸ್ 10. ಇವಾಗ 117 ಎಕ್ಸ್ ಸಮನಾಗಿದೆ 91ರಲ್ಲಿ 10 ಹೋಯಿತು ಅಂದರೆ 81, ಅಂದರೆ ಎಕ್ಸ್ ಸಮನಾಗಿದೆ 81 ಬಾಗಿಲೆ 117. ಇವಾಗ 9ರ ಮಗ್ಗಿಯಲ್ಲಿ ನೋಡ್ತೀವಿ. ಅಂದರೆ 9 ಒಂಬತ್ತಲೆ 81, 9 ಒಂದಲೇ 9, 9 ಮೂರಲೆ 27. ಇವಾಗ ಇವೆರಡು ಹೋಗೋದಿಲ್ಲ, ಅಂದರೆ ಎಕ್ಸ್ನ ಬೆಲೆ ಬಂತು 9 ಬಾಗಿಲೆ 13. ಇದು ವರ್ಜಿಸುವ ವಿಧಾನದಿಂದ ಕಂಡುಹಿಡಿದೀವಿ. ಇದನ್ನೇ ನಾವು ಇವಾಗ ಆದೇಶ ವಿಧಾನದಿಂದ ಕಂಡುಹಿಡಿತೀವಿ.
ಇದನ್ನೇ ನಾವು ಇವಾಗ ಇದನ್ನು ಆದೇಶ ವಿಧಾನದಿಂದ ಕಂಡುಹಿಡಿಬೇಕು. ಸಮೀಕರಣ 1ರಿಂದ, ಹೌದಾ, ಅಂದರೆ 3x minus 5y ಸಮನಾಗಿದೆ 4. ಇದು ಒಂದನೇ ಸಮೀಕರಣ ಇದೆ. ಇದನ್ನು ನಾವು ಬಿಡಿಸ್ತೀವಿ. ಅಂದರೆ ಎಕ್ಸ್ನ ಬೆಲೆ ಕಂಡುಹಿಡಿಬೇಕು ನಾನು. ಅಂದರೆ ಮೈನಸ್ ವೈ 5y ಇದ್ದಿದ್ದು ಪ್ಲಸ್ 5y, ಗುಣಾಕಾರ 3 ಇದ್ದಿದ್ದು ಭಾಗಾಕಾರ 3, ಇದು ಎಕ್ಸ್ನ ಬೆಲೆ. ಇದನ್ನು ನಾವು ಸಮೀಕರಣ 2ರಲ್ಲಿ ಆದೇಶಿಸಿದಾಗ ಸಮೀಕರಣ 2 ಇದೆ, 9x minus 2y ಸಮನಾಗಿದೆ 7. ಅಂದರೆ ಎಕ್ಸ್ನ ಜಾಗದಲ್ಲಿ ನಾವು ಈ ಬೆಲೆಯನ್ನು ಇಡಬೇಕು. 9 4 ಪ್ಲಸ್ 5y ಭಾಗಿಲೆ 3, ಆಮೇಲೆ ಮೈನಸ್ 2y ಸಮನಾಗಿದೆ 7. ಏನು ಚೇಂಜ್ ಮಾಡಿಲ್ಲ, ಎಕ್ಸ್ನ ಜಾಗದಲ್ಲಿ ಇದೊಂದು ಇಟ್ಟಿವಿ, ಉಳ್ಕಿದ್ದು ಎಲ್ಲ ಸೇಮ್. ಈಗ 3 1 3 3 9, ಇದು ಹೋಗುತ್ತೆ. ಇವಾಗ ಇಲ್ಲಿ ಛೇದ ಏನೂ ಉಳಿದಿಲ್ಲ, ಅಂದರೆ ಡೈರೆಕ್ಟಾಗಿ ನಾವು ಮಾಡ್ಬೋದು. 9 4 12 ಮತ್ತು ಪ್ಲಸ್ 3 5 15y minus 2y ಸಮನಾಗಿದೆ 7. ಇವಾಗ 15yರಲ್ಲಿ 2y ಹೋಯಿತು ಅಂದರೆ ಉಳಿತು 13y ಸಮನಾಗಿದೆ 7 ಪ್ಲಸ್ 12 ಇದ್ದಿದ್ದು ಮೈನಸ್ 12. ಇವಾಗ ಮೈನಸ್ 12ರಲ್ಲಿ 7 ಹೋಯಿತು ಅಂದರೆ ಉಳಿತು 5. ಹಾಗಾದರೆ ವಾಯ್ನ ಬೆಲೆ ಬಂತು 5 ಗುಣಾಕಾರ 13 ಇದ್ದಿದ್ದು ಭಾಗಾಕಾರ 13 13. ಆದರೆ ಇಲ್ಲಿ ಮೈನಸ್ ಇದೆ, ಅಂದರೆ ಮೈನಸ್ 12ರಲ್ಲಿ 7 ಕಳೆದಿವಿ ಅಂದರೆ ಇದು ಮೈನಸ್ನಲ್ಲಿ ಬರುತ್ತೆ, ಅಂದರೆ ಇದನ್ನು ಮೈನಸ್. ಹಾಗಾದರೆ ಮೈನಸ್ 5 ಭಾಗಿಲೆ 13 ಬಂತು. ಇದು ಥರ್ಡ್ ಕ್ವಶನ್. ಈಗ ಫೋರ್ತ್ ಕ್ವಶನ್, ಇದು ಭಿನ್ನರಾಶಿ ರೂಪದಲ್ಲಿದೆ. ಇದನ್ನು ನಾವು ಮೊದಲು ಸಮೀಕರಣದ ಸರಳ ರೂಪದಲ್ಲಿ ತರ್ಕೋಬೇಕು. ಹಾಗಾದರೆ ಇಲ್ಲಿ ಓರೆ ಗುಣಾಕಾರದಿಂದ ಮಾಡ್ತೀವಿ ನಾವು. 3 ಗುಣಿಲೆ ಎಕ್ಸ್ 3x plus 2 ಗುಣಿಲೆ 2y ಅಂದರೆ 2 2 4y ಆಯಿತು, 2 3 6 ಸಮನಾಗಿದೆ ಮೈನಸ್ 1. ಇದು 6 ಗುಣಾಕಾರ ಭಾಗಾಕಾರ ಇದ್ದಿದ್ದು ಗುಣಾಕಾರ ಮಾಡ್ಕೋಬೇಕು. ಅಂದರೆ 4y ಸಮನಾಗಿದೆ 6 1 6 ಮೈನಸ್ನಲ್ಲಿದೆ. ಇದು ಮೊದಲನೇ ಸಮೀಕರಣ ಆಯಿತು. ಇವಾಗ 3 ಗುಣಿಲೆ ಎಕ್ಸ್ 3x minus Y ಅಂದರೆ ಇದನ್ನು ಗುಣಾಕಾರ ಮಾಡಬೇಕು, ಈ ಸೈಡ್ನು ಗುಣಾಕಾರ ಮಾಡಬೇಕು. ಅಂದರೆ 3 3 9. ಇದು ಎರಡನೇ ಸಮೀಕರಣ. ಇವಾಗ ನಾವು ವರ್ಜಿಸುವ ವಿಧಾನ ಮಾಡಬೇಕಾದ್ರೆ ಸೇಮ್ ಬೇಕು ಅಂದರೆ ಆಲ್ರೆಡಿ ಇಲ್ಲಿ 3x 3x same ಇದೆ, ಅಂದರೆ ಏನೂ ಮಾಡುವ ಅವಶ್ಯಕತೆ ಇಲ್ಲ. ನಾವು ಸಮೀಕರಣ 1ರಿಂದ 2 ಕಳೆದಾಗ ಡೈರೆಕ್ಟಾಗಿ ಮಾಡ್ಬೋದು. ಇವಾಗ ಯಾವುದೇ ಸಂಖ್ಯೆಯಿಂದ ಗುಣಾಕಾರ ಮಾಡೋದಿಲ್ಲ. ಅಂದರೆ 3x plus 4y ಸಮನಾಗಿದೆ ಮೈನಸ್ 6ರಲ್ಲಿ ನಾವು 3x minus Y ಸಮನಾಗಿದೆ 9 ಕಳಿಬೇಕು.
ಇವಾಗ ಪ್ಲಸ್ ಪ್ಲಸ್ ಇದೆ ಅಂದರೆ ನಾವು ಸೈನ್ ಚೇಂಜ್ ಮಾಡ್ಕೋಬೇಕು ಚಿಹ್ನೆಗಳನ್ನು. ಮೈನಸ್ ಇದ್ದಿದ್ದು ಪ್ಲಸ್, ಪ್ಲಸ್ ಇದ್ದರೆ ಮೈನಸ್. ಅಂದರೆ ಪ್ಲಸ್ ಮೈನಸ್ 3x 3x cancel, plus plus ಅಂದರೆ 2 ಪ್ಲಸ್ ಮಾಡಬೇಕು. ಅಂದರೆ 4 1 5y ಸಮ 4y 1y ಅಂದರೆ 5y ಆಯಿತು. ಮೈನಸ್ ಮೈನಸ್ ಅಂದರೆ ಮೈನಸ್ ಇಟ್ಟು ನಾವು ಪ್ಲಸ್ ಮಾಡಬೇಕು. 9 ಪ್ಲಸ್ 6 15, ಅಂದರೆ y ಸಮನಾಗಿದೆ ಮೈನಸ್ 15 ಗುಣಾಕಾರ ಇದ್ದಿದ್ದು ಭಾಗಾಕಾರ 5, ಐದೊಂದೇ ಐದು ಮೂರಲೆ 15, ಅಂದರೆ ವಾಯ್ನ ಬೆಲೆ ಬಂತು ಮೈನಸ್ 3. ಇವಾಗ ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಯಾವುದಾದ್ರೂ ಒಂದು ಸಮೀಕರಣದಿಂದ ನಾವು ಎರಡನೇ ಸಮೀಕರಣವನ್ನು ತಗೋತೀನಿ. ಹಾಗಾದರೆ 3x minus Y ಸಮನಾಗಿದೆ 9. 3x minus ವೈನ ಬೆಲೆ ಇದೆ ಮೈನಸ್ 3, ಅದಕ್ಕಾಗಿ ಬ್ರ್ಯಾಕೆಟ್ನಲ್ಲಿ ಅಂದರೆ 3x minus into minus plus 3 ಆಗುತ್ತೆ, ಇದು 9. ಅಂದರೆ 3x 9 plus 3 ಇದ್ದಿದ್ದು ಮೈನಸ್ 3. ಎಕ್ಸ್ನ ಬೆಲೆ ಬರ್ತದೆ 9ರಲ್ಲಿ 3 ಹೋದರೆ 6, ಗುಣಾಕಾರ 3 ಇದ್ದಿದ್ದು ಭಾಗಾಕಾರ 3, ಮೂರೊಂದಲೇ ಮೂರೆರಡಲೇ 6, ಅಂದರೆ ಎಕ್ಸ್ನ ಬೆಲೆ ಬಂತು 2. ಇದನ್ನೇ ನಾವು ಮತ್ತೆ ಆದೇಶ ವಿಧಾನದಿಂದ ಮಾಡ್ತೀವಿ. ಅಂದರೆ ಮೊದಲನೇ ಸಮೀಕರಣ 3x plus 4y ಸಮನಾಗಿದೆ ಮೈನಸ್ 6 ಇದೆ. ಎರಡನೇ ಸಮೀಕರಣ ಇದೆ 3x minus Y ಸಮನಾಗಿದೆ 9 ಇದೆ. ನಮಗೆ ಯಾವುದಾದ್ರೂ ಒಂದು ತೊಗೋಬೇಕು. ಇದು ನಾವು ಎಕ್ಸ್ ತೊಗೊಂಡ್ರೆ ಈ ಸೈಡ್ ಏನು ಹೇಳುತ್ತೆ, ಮೈನಸ್ 6 ಪ್ಲಸ್ 4y ಇದ್ದಿದ್ದು ಮೈನಸ್ 4y, ಗುಣಾಕಾರ 3 ಇದ್ದಿದ್ದು ಭಾಗಾಕಾರ 3. ಇದನ್ನು ನಾವು ಎರಡನೇ ಸಮೀಕರಣದಲ್ಲಿ ಆದೇಶಿಸಿದಾಗ ಎರಡನೇ ಸಮೀಕರಣ ಇದೆ 3x minus Y ಸಮನಾಗಿದೆ 9. 3 ಎಕ್ಸ್ನ ಜಾಗದಲ್ಲಿ ನಾವು ಇಡಬೇಕು ಮೈನಸ್ 6 ಮೈನಸ್ 4y ಭಾಗಿಲೆ 3. ಈ ಬೆಲೆಯನ್ನು ಎಕ್ಸ್ನ ಜಾಗದಲ್ಲಿ ಇಡ್ತೀವಿ. ಆಮೇಲೆ ಉಳ್ಕಿದೆಲ್ಲ ಮುಂದಿಂದು ಸೇಮ್ ಇರುತ್ತೆ. ಮೈನಸ್ ವೈ ಸಮನಾಗಿದೆ 9. ಇಲ್ಲಿ ಮೂರೊಂದಲೇ ಮೂರೊಂದಲೇ ಕ್ಯಾನ್ಸಲ್ ಆಯಿತು, ಅಂದರೆ ಒಳಗೇನಿತ್ತು ಅದು ಆ್ಯಸ್ it is ಹೊರಗೆ ಬರುತ್ತೆ. ಆಮೇಲೆ ಮೈನಸ್ ವೈ ಸಮನಾಗಿದೆ 9, ಇದನ್ನು ಆ್ಯಸ್ it is. ಇಲ್ಲಿ ಮೈನಸ್ ಮೈನಸ್ ಅಂದರೆ ಮೈನಸ್ ಇಟ್ಟು ಪ್ಲಸ್ ಮಾಡಬೇಕಾಗುತ್ತೆ. 4y 1y ಅಂದರೆ 5y ಆಯಿತು. 9 ಮೈನಸ್ 6 ಇದ್ದಿದ್ದು ಪ್ಲಸ್ 6. ಇವಾಗ ಮೈನಸ್ 5y ಸಮನಾಗಿದೆ 9 ಪ್ಲಸ್ 6 ಮಾಡಿದ್ರೆ ಆಯಿತು ನಮಗೆ 15. ವೈ ಸಮನಾಗಿದೆ 15 ಭಾಗಿಲೆ ಮೈನಸ್ 5, ಐದು ಮೂರಲೆ 15, ಅಂದರೆ ವಾಯ್ನ ಬೆಲೆ ಬಂತು 3, ಅದನ್ನು ಮೈನಸ್ 3.
ಇವಾಗ ನಾವು ಎಕ್ಸ್ನ ಬೆಲೆ ಕಂಡುಹಿಡಿಬೇಕು. ಅಂದರೆ ಎಕ್ಸ್ ಸಮನಾಗಿದೆ -6 -4, ವಾಯ್ನ ಬೆಲೆ ಬಂದಿದೆ -3 ಭಾಗಿಲೆ 3. -6 ಮೈನಸ್ ಉಂಟು ಮೈನಸ್ ಅಂದರೆ ಪ್ಲಸ್ ಆಗುತ್ತೆ, 4 ಮೂರಲೆ 12 ಭಾಗಿಲೆ 3. ಇವಾಗ 12ರಲ್ಲಿ 6 ಹೋಯಿತು ಅಂದರೆ ಉಳಿತು 6, ಅದು ಪ್ಲಸ್ ಚಿಹ್ನೆ ಇದೆ ಅದಕ್ಕಾಗಿ ಪ್ಲಸ್ ಭಾಗಿಲೆ 3, ಮೂರು ಒಂದಲೇ ಮೂರೆರಡಲೆ 6, ಎಕ್ಸ್ನ ಬೆಲೆ ಬಂತು 2. ಅಂದರೆ ಸೇಮ್ ಬರುತ್ತೆ ಆನ್ಸರ್ಗಳು. ವಾಯ್ನ ಬೆಲೆ -3 -3, ಎಕ್ಸ್ನ ಬೆಲೆ 2 2. ಇದು ಫೋರ್ತ್ ಕ್ವಶನ್. 3.3ರಲ್ಲಿಯ ಮೊದಲನೇ ಪ್ರಮುಖ ಕ್ವಶನ್ ಮುಗೀತು. ಸೆಕೆಂಡ್ ಕ್ವಶನನ್ನು ಮುಂದಿನ ವಿಡಿಯೋದಲ್ಲಿ ಮಾಡ್ತೀವಿ.